ಅಸ್ಸಲಾಮು ಅಲೈಕುಮ್, UPM ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನಿರುವಂಥ ಜಾಗ ವಿಶ್ವದ ಅತಿ ದೊಡ್ಡ ಪ್ರಿಂಟಿಂಗ್ ಪ್ರೆಸ್, madinahದಲ್ಲಿರುವಂತಹ ಕಿಂಗ್ ಫಹದ್ Quran ಪ್ರಿಂಟಿಂಗ್ ಪ್ರೆಸ್ಸಲ್ಲಿದ್ದೇನೆ ಇವತ್ತು ನಾನು. ಈ Quran ಪ್ರಿಂಟಿಂಗ್ ಪ್ರೆಸ್ಗೆ ಹೋಗಬೇಕಾದರೆ ಸುತ್ತಲೂ ಕೂಡ ಗಾರ್ಡನಿಗಳಿಂದ ಕೂಡಿರ್ತದೆ. ಬಹಳಷ್ಟು ಜನ ಭೇಟಿ ಕೊಡುವಂಥ ಒಂದು ಜಾಗ ಅಂತೇಳಿದರೆ ಇದು Quran ಪ್ರಿಂಟಿಂಗ್ ಪ್ರೆಸ್. ವಿಶೇಷವಾಗಿ ರಬಿಯುಲ್ ಅವಲ್ ತಿಂಗಳಾದ ಕಾರಣ ಬಹಳಷ್ಟು ಜನ ಇಲ್ಲಿ Quran ಪ್ರಿಂಟಿಂಗ್ ನೋಡಲೇಬೇಕಾಗಿ ಬಂದಿದ್ದರು. ಈ ದೊಡ್ಡ ಕ್ಯೂವನ್ನು ನೀವು ನೋಡ್ತಾ ಇರ್ಬೋದು. ಒಂದು 500 ಮೀಟರ್ನಷ್ಟು ಕ್ಯೂಯೇ ನಿಲ್ಲಬೇಕಾಗ್ತದೆ ಇಲ್ಲಿಗೆ ಹೋಗಬೇಕಾದ್ರೆ. ಇಲ್ಲಿಗೆ ಬರುವಂಥ ಎಲ್ಲ ವಿಸಿಟರ್ಸ್ಗಳನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ಇವರು ಒಳಗೆ ಕ್ಯೂ ನಿಲ್ಲಿಸಿ ಅತಿ ಜಾಗರೂಕತೆಯಿಂದ ಒಳಗೆ ಬಿಟ್ಕೊಂಡು ಎಲ್ಲ ಜಾಗವನ್ನು ಕೂಡ ತೋರಿಸಿ ಇವರು ಬಿಡ್ತಾರೆ. ಎರಡು ಲೈನ್ಗಳನ್ನು ಮಾಡಿ ಒಂದು ಕಡೆ ಹೆಂಗಸರು, ಒಂದು ಕಡೆ ಗಂಡಸರು, ಎರಡು ಕ್ಯೂ ಕೂಡ ಇಲ್ಲಿ ನಿಲ್ಲಿಸಿದ್ದಾರೆ ನೋಡಿ. ಕ್ಯೂ ನಿಂತ ಒಂದು ಗಂಟೆಯ ನಂತರ ನಮ್ಮನ್ನು ಒಳಗಡೆ ಬಿಟ್ಟರು. ಈ ಕ್ಯೂಗಳಲ್ಲಿ ಅತಿ ಹೆಚ್ಚು ಕಾಣೋದು ಇಂಡೋನೇಷ್ಯಾದ ಪ್ರಜೆಗಳು. ಉಮ್ರಾ ಯಾತ್ರಿಗಳಲ್ಲಿ ಕೂಡ ಅತಿ ಹೆಚ್ಚು ಬರುವಂಥದ್ದು ಇಂಡೋನೇಷ್ಯಾದವರೇ. ವಿಶ್ವದ ಅತ್ಯಂತ ದೊಡ್ಡ ಇಸ್ಲಾಂ ರಾಷ್ಟ್ರ ಕೂಡ ಹೌದು ಇಂಡೋನೇಷ್ಯಾ. ಇಲ್ಲಿ ಒಂದು ಪ್ರತ್ಯೇಕವಾದ ಒಂದು ಕಾನೂನೇ ಇದೆ. ಇಂಡೋನೇಷ್ಯಾದಲ್ಲಿ ಮದುವೆ ಆಗಬೇಕು ಅಂತೇಳಿದರೆ ಒಂದು ಉಮ್ರಾ ಆಗಿರಲೇಬೇಕು. ಅದು ಗಂಡಿಗೂ ಸೇರಿ ಹೆಣ್ಣಿಗೂ ಸೇರಿ ಇಬ್ಬರಿಗೂ ಕೂಡ ಉಮ್ರಾ ಆದರೆ ಅಲ್ಲಿ ಮದುವೆ ಮಾಡ್ತಾರೆ ಅಂತ ಒಂದು ಕಾನೂನು ಇಂಡೋನೇಷ್ಯಾದಲ್ಲಿದೆ. ಒಂದು ಕಡೆ ಮುಸಾಫ್ಗಳನ್ನು ಶೋಕೇಶುಗಳಲ್ಲಿ ಇಟ್ಟಿದ್ದಾರೆ. ಎಲ್ಲ ಬಗೆಯ ಮುಸಾಫ್ಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಚಿಕ್ಕ Quran ಇರ್ಬೋದು, ಅದೇ ರೀತಿ ದೊಡ್ಡ ಕುರಾನ್ಗಳಿರ್ಬೋದು, ಯಾವುದೆಲ್ಲ ಬಗೆಯ ಕುರಾನ್ಗಳಿದೆ ಎಲ್ಲವನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಒಂದು ಕಡೆ Quran ಪ್ರಿಂಟ್ ಆಗುವಂತಹ ಈ ಜಾಗವನ್ನು ನೀವು ನೋಡ್ತಾ ಇರ್ಬೋದು. ಎಲ್ಲ ಬಗೆಯ ಮಿಷನ್ಗಳು ಕೂಡ ಇಲ್ಲಿದೆ. ಒಳಗೆ ಪ್ರಿಂಟ್ ಮಾಡುವಂಥ ಮಿಷನು, ಅದೇ ರೀತಿ ಕುರಾನ್ನ ಫ್ರಂಟ್ ಪೇಜು ಪ್ರಿಂಟ್ ಮಾಡುವಂಥ ಮಿಷನು, ಪ್ರತಿಯೊಂದು ಮಿಷನ್ ಕೂಡ ಇಲ್ಲಿದೆ. ಒಂದು ಕಡೆ ಎಲ್ಲ ಮುಸಾಫ್ಗಳನ್ನು ಪ್ರಿಂಟ್ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಇನ್ನೊಂದು ಕಡೆ ಎಷ್ಟು ಪ್ರಿಂಟ್ ಮಾಡಿದರೂ ಅಷ್ಟೇ ಬಂದವರಿಗೆ ಉಚಿತವಾಗಿ ಕೊಡುವ ಕಾರಣ ಅಷ್ಟೇ ಖಾಲಿ ಆಗ್ತಾ ಇದೆ.
ಒಂದು ಕಡೆ ಸೆಲ್ಫ್ಗಳಲ್ಲಿ, ಶೋಕೇಶುಗಳಲ್ಲಿ ಮುಸಾಫ್ಗಳನ್ನು ಇಟ್ಟಿದ್ದಾರೆ. ಎಲ್ಲ ಬಗೆಯ ಮುಸಾಫ್ಗಳನ್ನು ಕೂಡ ಇಲ್ಲಿ ನೀವು ನೋಡ್ಬೋದು. ಚಿಕ್ಕ ಮುಸಾಫ್ ಇರ್ಬೋದು, ದೊಡ್ಡ ಮುಸಾಫ್ ಇರ್ಬೋದು, ಎಲ್ಲವೂ ಕೂಡ ಇಲ್ಲಿದೆ. ಕುರಾನ್ನ ಕ್ಯಾಸೆಟ್ಗಳಿರ್ಬೋದು, ಅದೇ ರೀತಿ ಸಿಡಿಗಳಿರ್ಬೋದು, ಎಲ್ಲವೂ ಕೂಡ ಇಲ್ಲಿದೆ. ಯಾವುದೆಲ್ಲ ಬಗೆಯ ಮುಸಾಫ್ಗಳನ್ನು ಇಲ್ಲಿ ಪ್ರಿಂಟ್ ಮಾಡ್ತಾಯಿದ್ರು ಅಂತೇಳಿ ಎಲ್ಲ ಶೋಕೇಶುಗಳಲ್ಲಿ ಕೂಡ ಇಟ್ಟಿದ್ದಾರೆ ಇದನ್ನು. ಇಷ್ಟು ವರ್ಷಗಳು ಕೂಡ ಪ್ರಿಂಟ್ ಮಾಡಿದಂತಹ ಎಲ್ಲ ಬಗೆಯ ಮಾದರಿಯ ಮುಸಾಫ್ಗಳು ಇಲ್ಲಿದೆ. ಇಲ್ಲಿಗೆ ಬಂದಂಥ ಎಲ್ಲ ವಿಸಿಟರ್ಸಿಗಳಿಗೆ ಕೂಡ ಒಂದೊಂದು ಕುರಾನನ್ನು ಉಚಿತವಾಗಿ ಕೊಡ್ತಾರೆ. ವಯಸ್ಸಾದವರಿಗಂತೂ ದೊಡ್ಡ ಮುಸಾಫ್ಗಳನ್ನೇ ಇಲ್ಲಿ ಉಚಿತವಾಗಿ ಕೊಡ್ತಾರೆ. ಕೆಲವರಿಗೆ ಬರುವಂಥ ಎಲ್ಲರಿಗೂ ಕೂಡ ಇಲ್ಲಿ ಚಿಕ್ಕ ಮುಸಾಫ್ಗಳನ್ನು ಕೊಡ್ತಾರೆ. ನಾವು ಚಿಕ್ಕ ವಯಸ್ಸಿನಿಂದಲೂ ಕೂಡ ಕುರಾನನ್ನು ಓದ್ತಾನೇ ಇದ್ದೇವೆ. ಆದರೆ ಇನ್ಶಾ ಅಲ್ಲಾ ಇವತ್ತು ನಮಗೆ ಆ ಕುರಾನನ್ನು ಪ್ರಿಂಟ್ ಮಾಡುವಂಥ ಒಂದು ಜಾಗಕ್ಕೆ ಬರಲಿಕ್ಕೆ ಆ ದೇವರು ನಮಗೆ ಕರುಣಿಸಿದ್ದಾನೆ. ಆ ನೋಡುವಂಥ ಭಾಗ್ಯ ಕೂಡ ಇವತ್ತು ನಮಗೆ ಕೊಟ್ಟಿದ್ದಾನೆ. ಅದನ್ನು ನಿಮ್ಮ ಮುಂಚೆ ಯಾರೆಲ್ಲ ನೋಡಲಿಲ್ಲ ಅಂತೇಳಿ ಅವರಿಗೂ ಕೂಡ ನಾವು ಇಟ್ಟಿದ್ದೇವೆ. ನೋಡದಂಥ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಸಹಕಾರವಾಗಲಿ ಅಂತೇಳಿ ನಾವು ಎಲ್ಲರಿಗೂ ಕೂಡ ತೋರಿಸ್ತಾ ಇದ್ದೇವೆ. Quran ಎಲ್ಲಿ ಪ್ರಿಂಟ್ ಆಗ್ತದೆ, ಎಲ್ಲಿ ಅದು ನಮಗೆ ಬರ್ತಾ ಇದೆ ಅಂತೇಳಿ ಗೊತ್ತಿಲ್ಲದವರಿಗೆ ಬೇಕಾಗಿ ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಇದರ ಒಂದು ಮಾಹಿತಿ ಲಭ್ಯವಾಗಲಿ ಅಂತೇಳಿ ಇವತ್ತು ಈ ವಿಡಿಯೋವನ್ನು ಮಾಡಿದ್ದೇನೆ. ವಿಶ್ವದ ಮೂಲೆ ಮೂಲೆಯಿಂದ ಬರುವಂತಹ ಎಲ್ಲ ಯಾತ್ರಾರ್ಥಿಗಳಿಗೆ ಬೇಕಾಗಿ ಇವತ್ತು ಇವರು ಈ ಒಂದು Quran ಪ್ರಿಂಟ್ ಮಾಡುವ ಜಾಗವನ್ನು ತೋರಿಸ್ತಾ ಇದ್ದಾರೆ. ಮತ್ತು ಬಂದಂತಹ ಎಲ್ಲರಿಗೂ ಕೂಡ ಒಂದೊಂದು ಮುಸಾಫ್ Quran ಉಚಿತವಾಗಿ ಕೊಡ್ತಾನು ಕೂಡ ಇದ್ದಾರೆ. ಇಲ್ಲಿಗೆ ಬಂದು ವಿಸಿಟ್ ಮಾಡಿ ತಿರುಗಿ ಹೋಗುವಂಥ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಒಂದೊಂದು ಮುಸಾಫನ್ನು ಇಲ್ಲಿ ಕೊಡ್ತಾರೆ. ವಿಶ್ವದ ಮೂಲೆ ಮೂಲೆಗೂ ಕೂಡ ಇಲ್ಲಿಂದ ಮುಸಾಫ್ ಹೋಗ್ತಾನೆ ಇರ್ತದೆ. ಬಂದಂಥವರು ಕೂಡ ಎಲ್ಲ ನೀವು ನೋಡ್ತಾ ಇರ್ಬೋದು, ಒಂದೊಂದು ಮುಸಾಫನ್ನು ತಗೊಳ್ತಾ ಇದ್ದಾರೆ. ಇನ್ಶಾ ಅಲ್ಲಾ ಈ ವಿಡಿಯೋ ನಿಮಗೆ ಉಪಕಾರ ಆಗಿದೆ ಅಂತೇಳಿ ನಾನು ತಿಳ್ಕೊಳ್ತಾ ಇದ್ದೇನೆ. ಇನ್ಶಾ ಅಲ್ಲಾ ದುವಾ ಮಾಡಿ. ಇನ್ಶಾ ಅಲ್ಲಾ ಈ ವಿಡಿಯೋ ನಿಮಗೆ ಉಪಕಾರವಾಗಿದ್ದೇನೆ ಅಂತೇಳಿ ಭಾವಿಸ್ತಾ ಇದ್ದೇನೆ. ಮುಂದೆ ಒಳ್ಳೆಯ ವಿಡಿಯೋ ಆಗಿ ಬರ್ತಾ ಇದ್ದೇನೆ. ಧನ್ಯವಾದಗಳು.